Hi friends, welcome back to my channel. ನೋಡ್ರಿ, ಇವತ್ತು ನಾವು ತುಂಬ ಲೇಟಾಗಿ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆಗಲೇ ನೈಟ್ 9 ಗಂಟೆ ಆಯಿತು. ಇವತ್ತು ಬೆಳಗ್ಗಿಂದ ನನಗೆ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ನಾವು ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೋಡಿ, ನನ್ನ ಮಕ್ಕಳಿಲ್ಲೇ ಹೋಮ್ವರ್ಕ್ ಮಾಡತ್ತಾರ. ನೋಡ್ರಿ, ನನ್ನ ಚಿಕ್ಕ ಮಗಳು ಹೋಮ್ವರ್ಕ್ ಮಾಡ್ಕೊಳತ್ತಾಳ.
ಹ್ಞೂ, ನಂದದು ಬುಕ್.
ದೊಡ್ಡ ಮಗಳು ನಮ್ಮ ಭವ್ಯ ಕ್ವಶನ್ ಕೇಳತ್ತಾಳ ಅವ್ರ ಅಕ್ಕಗೆ. ನನ್ನ ಚಿಕ್ಕ ಮಗಳು, ದೊಡ್ಡವಳು ಭಾಗ್ಯ, ಇವಳು ಕ್ವಶನ್ಗೆ ಆನ್ಸರ್ ಮಾಡತ್ತಾಳ. ಇವರು ಹೋಮ್ವರ್ಕ್ ಮಾಡತ್ತಾರ. ನಾನು ಇನ್ನೂ ಅಡುಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಸದ್ಯ ನಾವು ಅಡುಗೆಗೆ ಇಟ್ಕೊಂಡಿದ್ದೀನಿ. ಒಂದು ಕಡೆ ಬೇಳೆ ಕುಕ್ಕರ್ ಇಟ್ಟಿದ್ದೀನಿ, ಒಂದು ಕಡೆ ನುಗ್ಗೆಕಾಯಿನ ಬೇಯ್ಸಕ್ಕೆ ಇಟ್ಟಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಮಾಡಬೇಕು. ಮತ್ತು ಇವಾಗ ರೈಸ್ ಮಾಡ್ಕೊಂಡಿದ್ದೀನಿ. ರೈಸು, ಚಪಾತಿ ಇದೆ, ಬೆಳಗಿನ ಸ್ವಲ್ಪ ಚಪಾತಿ. ಇಷ್ಟೇ ನೋಡಿ ಇವತ್ತಿನ ಸ್ಪೆಷಲ್ಲು. ನಾನು ಏನದು ಗೋಬಿ, ಅದು ಐನಾರಿಗೆ ಪಾರ್ಸಲ್ ಕಟ್ಟಿದ್ದು, ಒಯ್ಲೇ ಇಲ್ಲಲ್ಲ ಅವರು.
ಇದೇನು ಕೊಟ್ಟಿದ್ದೆ?
ನಿಮ್ಮ ಸರ್ಗೆ ಒಯ್ದು ಕೊಡೋದು ನಾಳೆ.
ಹಾಂ.
ಸರ್ ತಗೋರಿ, ಬೆಳಗ್ಗೆ ಬೆಳಗ್ಗೆನ ಗೋಬಿ ಹೇಳಿದ್ರಲ್ಲ, ಬೆಳಗ್ಗೆ ಮಾಡಂಗಿಲ್ಲ ನಾವು, ರಾತ್ರಿಯಿಂದ ರೆಡಿ ಮಾಡಿಸಿಟ್ಕೊಂಡಿದ್ದೆ ನಮ್ಮ ಮಮ್ಮಿ ಕಡೆ, ತಗೋರಿ ಅಂತ ಹೇಳಿ. ನಾಗರಾಜ್ ಸರ್ ಕೊಡ್ತೀನಿ, ಕರಪ್ ಸರ್ ಕೊಡ್ತೀವಿ? ಯಾರು ಕೊಡ್ತೀವಿ?
ನೀ ಯಾವ ಸರಿ ಹೇಳ್ತೀಯ ಸರಿ?
ಮುಖ ತೋರಿಸಿಲ್ಲ, ಅವ್ರು ನೋಡ್ತಾರಲ್ಲ ನಾಳೆ. ಹ?
ಪ್ರಾಣಿಗಳ
ನಾ ಯಾವ ಸರ್ಗೂ ಹೇಳಲ್ಲ, ನಿನ್ಗೆ ಯಾವ ಸರ್ ಇಷ್ಟ ಆಗ್ತಾರ ಅವ್ರಿಗೆ ಕೊಡು ಒಯ್ದು. ಯಾರು ಕೇಳಿದ್ ಫಸ್ಟ್? ಕೇಳಿದ್ದು ಯಾರು?
ಯವ್ವ.
ಫಸ್ಟ್ ಕೇಳಿದ್ದು ಯಾರು? ನಾಗರಾಜ್ ಸರ್.
ಯವ್ವ, ಇವತ್ತ ಮಿಸ್
ನನ್ನ ಕ್ಲಾಸ್ ಮುಗಿಲ್ಲ, ನನ್ನ ಕ್ಲಾಸ್ ಮುಗಿದ್ಮೇಲೆ ಫ್ರೆಶ್ ಆಗಿ ತೊಗೊಂಡು ಹೋಗಿ ಕೊಡುವಂತೆ.
ಯವ್ವ.
ನನ್ನ ಕ್ಲಾಸ್ ಮುಗಿಯೋವರೆಗೂ ಫ್ರೆಶ್ ಆಗಿ ಕೊಡೋಕ್ಕಾಗಲ್ಲ ಇವಾಗ.
ಇವತ್ತ ಮಿಸ್ ನಮ್ಮ ವಿಡಿಯೋ ನೋಡ್ಯಾರ, ರೀಲ್ಸ್ ಅವ್ರು ರೀಲ್ಸ್ ಮಾಡ್ತಿರ್ನ ಭವ್ಯ ನೀವು ಅಂತ.
ಅಂದ್ರನ ಎದ್ರಾಗ? ಇನ್ಸ್ಟಾಗ್ರಾಮ್ನಾಗ?
ಅಲ್ಲ.
ಹ್ಞೂ, ಯೂಟ್ಯೂಬ್ನಾಗ ನೋಡ್ಯಾರ. ಯಾರು, ದೀಪಾ ಮಿಸ್ಸ?
ಅಲ್ಲ.
ಪರದಾಮನ ಮಿಸ್.
ಫಟಾಫಟ್ ಮಿಸ್.
ದೇವರಮ್ಮ ಮಿಸ್ ಬರತ್ತಾರಿಲ್ಲ?
ಇಲ್ಲ, ಇನ್ನು ವಾರ ಒಂದ್ ವಾರ ರಜೆ ಹಾಕ್ಯಾರ.
ಮತ್ತೆ ಹಾಕ್ಯಾರ? 15 ದಿನ, ಮೊನ್ನೆ ಒಂದು ವಾರ.
ಇನ್ನು ಬರಂಗಿಲ್ಲ ತಾನೆ, ಇವತ್ತು ಗೆಸ್ಟ್ ಟೀಚರ್ ಬಂದಿದ್ರು.
ಹೌದಾ? ಇಂಗ್ಲೀಷ್ ಯಾವಾಗ ಸ್ಟಾರ್ಟ್ ಮಾಡ್ತಾರಂತ ಸರ್?
ಗೆಸ್ಟ್ ಟೀಚರ್ ಬಂದಿಂದ ಅವ್ರು ಹೇಳ್ತಾರೆ.
ಗೆಸ್ಟ್ ಟೀಚರ್ ಬಂದಿಂದ. ಹಾಂ,
ಟೊಮ್ಯಾಟೊ ತಿನ್ನತಾವೆ.
ಏನೇನು ತಿನ್ಬೇಕನ್ಸುತ್ತೆ ನೋಡಿ ನನಗೆ ಈಗ ಊಟ ಮಾಡೋ ಟೈಮ್ನಾಗ. ಥು, ಹುಳಿ ಅದಾವು.
ಇಲ್ಲಿ ಹಿಡಿ ಊಟ.
ಏನು?
ಎಲ್ಲಾರು ಊಟ ಮಾಡಿದ್ರೆ ಮಕ್ಕಳು ಹಾಸ್ಕೊಂಡು.
ಅದು ಅವ್ರಿಗೆ ಯಾವ್ದು ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ ಅದು. ಏನು ಲಾಗ್ ಮಾಡೋಕ್ಕಾಗತ್ತಿಲ್ಲ ನಂಗೆ ಈಗ, ಟೈಮ ಸಿಗತ್ತಿಲ್ಲ ಶಿಗ್ಗಾ ಹೊಂಟ್ಮೇಲೆ. ಹಂಗಾಗಿ ಯಾವ ವಿಡಿಯೋಗಳನ್ನು ಸ್ಪೆಷಲ್ ಹಾಕಕ್ಕಾಗತ್ತಿಲ್ಲ ನನಗೆ.
ಇವತ್ತು ನೋಡು.
ಇನ್ನೊಂದು 15 ದಿವಸ ಆಮೇಲೆ ವಿಡಿಯೋಗಳನ್ನ ಮಾಡ್ಕೋಬಹುದು. ಮನೆಗೆ ಬರೋದು ಲೇಟ್ ಆಗುತ್ತೆ, ಹಾಗಾಗಿ ಮಾಡೋಕ್ಕಾಗ್ತಾ ಇಲ್ಲ ನನಗೆ. ಮಳೆ ಬೇರೆ ಸಿಕ್ಕಾಪಟ್ಟೆ, ಎದಕ್ಕೂ ಇಂಟ್ರೆಸ್ಟ್ ಬರೋಂಗಿಲ್ಲ. ಮನೆಗೆ ಬಂದ ತಕ್ಷಣ ಬರೀ ಬಟ್ಟೆ ತೊಳೆಯೋದು, ಆ ಕಡೆಯಿಂದ ಈ ಕಡೆ ತಂದು ಹಾಕೋದು, ಈ ಕಡೆಯಿಂದ ಆ ಕಡೆ ತಂದು ಹಾಕೋದು, ಇದೇ ಆಗ್ತೈತಿ.
ಏಕವಾರ್ಷಿಕ ಸಸ್ಯ ಎಂದರೆ 2 ಅಥವಾ 1 ಅಥವಾ 2 ತಿಂಗಳಲ್ಲಿ ಹಣ್ಣು, ಹೂವು, ಕಾಯಿ ಕೊಟ್ಟು ಮರಣ ಹೊಂದುವ
ನೋಡ್ರಿ, ಇಲ್ಲ ಮಕ್ಕಳು ಹೋಮ್ವರ್ಕ್ ಮಾಡ್ತಾರೆ ನಂಗೆ ಮಚ್ಚರ್ ಇದು ಹಾಕ್ಕೊಂಡು ಇಲ್ಲೇ ಬಿಟ್ಟು ಒಳಗೆ ಹೋಗಿ ಕತ್ತಿ ಹೊಡೆ ಆತಾರ.
ಸಸ್ಯಗಳಿಗೆ ನಾವು ದ್ವಿವಾರ್ಷಿಕ ಸಸ್ಯ.
ಆಮೇಲೆ ನಿನ್ನೆನ ವಿಡಿಯೋಗಳಿಗೆ ತುಂಬ ಕಮೆಂಟ್ಸ್ಗಳು ಬಂದಿದ್ವು.
ಏಕವಾರ್ಷಿಕ ಸಸ್ಯ ಎಂದರೇನು? ಒಂದು ಉದಾಹರಣೆ.
ನಾನು ಅವ್ರಿಗೆ ಯಾರಿಗೂ ರಿಪ್ಲೈ ಮಾಡಿಲ್ಲ, ಸಾರಿ ಫ್ರೆಂಡ್ಸ್.
ಏಕವಾರ್ಷಿಕ ಸಸ್ಯ ಎಂದರೆ ಒಂದು ವರ್ಷದೊಳಗೆ ಹಣ್ಣು, ಹೂವು, ಕಾಯಿ, ಹಣ್ಣು, ಫಲಗಳನ್ನು ಕೊಟ್ಟು ಮರಣವಾಗುವುದಕ್ಕೆ, ನಾಶವಾಗುವುದಕ್ಕೆ ನಾವು ಏಕವಾರ್ಷಿಕ ಸಸ್ಯ ಎಂದು ಕರೆಯುತ್ತೇವೆ.
ಮಾಡ್ತೀನಿ, ಬಟ್ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಮಾಡೋಕ್ಕಾಗಿಲ್ಲ. ನಿಮ್ಮೆಲ್ಲರ ಕಮೆಂಟ್ಗೂ ನಾನು ನಾಳೆ ರಿಪ್ಲೈ ಮಾಡ್ತೀನಿ ಫ್ರೆಂಡ್ಸ್.
ಉದಾಹರಣೆ ಜೋಳ, ಗೋಧಿ,
ಹಾಗೆ
ಭತ್ತ,
ನಮ್ಮ
ಗೊಂಜಾಳ.
ಏನು ವಾಟ್ಸಪ್ ಗ್ರೂಪ್ ಫ್ರೆಂಡ್ಸ್ಗಳೆಲ್ಲ ಲೈವ್ ವಿಡಿಯೋನ ಮಾಡು ಅಂತ ಕೇಳ್ತಾ ಇದ್ದಾರೆ.
ಹತ್ತಿ.
ಲೈವು ಹೋಗಬೇಕಂತ ಇದ್ದೇನೆ, ಒಂದು ವಾರ ಆಯಿತು ನಾನು ಹೋಗಿಲ್ಲ.
ಬಹುವಾರ್ಷಿಕ ಸಸ್ಯ ಎಂದರೇನು? ಒಂದು ಉದಾಹರಣೆ ಕೊಡಿ.
ಯಾಕಂದರೆ ಲೈವ್ ಹೋದರೆ 1-2 ಅವರ್ಸ್ 1 ಅವರ್ಸ್ ಆದರೂ ಕಂಟಿನ್ಯೂ ಆಗಿ ಫ್ರೀ ಟೈಮ್ ಬೇಕು.
ಬಹುವಾರ್ಷಿಕ ಸಸ್ಯಗಳೆಂದರೆ ಒಂದು ಅಥವಾ 10 ವರ್ಷಗಳ ಕಾಲ ಇದ್ದು ಹಣ್ಣು, ಹೂವು, ಕಾಯಿ, ಹಣ್ಣು, ಹೂವು, ಕಾಯಿ ನೀಡಿ ನಾಶವಾಗುವುದಕ್ಕೆ ನಾವು ಏನಂದ್ರೆ ಬಹುವಾರ್ಷಿಕ ಸಸ್ಯ ಎಂದು ಕರೆಯುತ್ತೇವೆ.
ನಾನಿವಾಗ ತುಂಬಾ ಬ್ಯುಸಿ ಆಗಿದ್ದೀನಿ, ಹಾಗಾಗಿ ಫ್ರೀ ಟೈಮ್ ಸಿಗ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಲೈವ್ ಹೋಗೋಕ್ಕಾಗ್ತಾಯಿಲ್ಲ. ಖಂಡಿತವಾಗ್ಲೂ ಇನ್ನೊಂದು 2 ವಾರ ಹೋಗಲಿ, ಅಲ್ಲಿವರೆಗೂ ಟ್ರೈ ಮಾಡಲ್ಲ. ಇನ್ನೊಂದು 2 ವಾರ ಹೋಯ್ತು ಅಂದರೆ ಲೈವ್ ಹೋಗೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಉದಾಹರಣೆ ಬೇವಿನ ಮರ, ಲಿಂಬಿ ಗಿಡ, ಲಿಂಬಿ ಮರ, ತೆಂಗು, ನೇಲಗಿರಿ, ಅಡಿಕೆ, ಹಲಸು, ಮಾವು.
ಹಾಗೇ ನನ್ನನ್ನು ವಾಟ್ಸಪ್ ಗ್ರೂಪ್ ಫ್ರೆಂಡ್ಸ್ನೆಲ್ಲ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅವ್ರ ಜೊತೆ ಚಾಟ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ.
ಸಾಕು. ಪ್ರಾಣಿಗಳ ಜೀವಕಾಲ
ಅವರು ಕಮೆಂಟ್ಸ್ಗಳನ್ನ ಹಾಕಿರ್ತಾರೆ, ಅದನ್ನು ನೋಡಿ ರಿಪ್ಲೈ ಮಾಡದೇ ಇದ್ದರೂ ಕೂಡ ಅವ್ರಿಗೆ ಬೇಜಾರಾಗತ್ತೆ ಅಂತ ಗೊತ್ತು.
ಅವಧಿ ಪುಷ್ಪಗಳು.
ಆದರೆ ಖಂಡಿತವಾಗ್ಲೂ ನೋಡಿರ್ತೀನಿ, ರಿಪ್ಲೈ ಮಾಡೋಕ್ಕಾಗದೇ ಇದ್ದರೂ ನೋಡಿರ್ತೀನಿ,
ಒಣಗಾರ ಅಲ್ಲ.
ಮಾಡ್ತೀನಿ, ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀನಿ.
ಆಮೆ.
ಯಾರೂ ಬೇಜಾರು ಮಾಡ್ಕೋಬೇಡಿ.
ಹಾಗೆ ಟೈಮು 9 ಗಂಟೆ 15 ನಿಮಿಷ ಆಯಿತು. ಇವಾಗ ನಮ್ಮ ಮನೆಯವರು 11 ಗಂಟೆಗೆ ಬರ್ತಾರೆ. ಅಲ್ಲಿವರೆಗೂ ನಾವು ಅಡುಗೆನ ಪ್ರಿಪೇರ್ ಮಾಡಿಕೊಂಡು 11 ಗಂಟೆಗೆ ಊಟ ಮಾಡ್ತೀವಿ ಫ್ರೆಂಡ್ಸ್. ಬಾಯ್ ಎಲ್ರಿಗೂ, ಗುಡ್ ನೈಟ್. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ ಕೂಡ.